ಪಾನಿಪುರಿ ಮೂಲತಃ ಎಲ್ಲಿಯದು ಗೊತ್ತಾ? ಅದರ ಹಿಂದೆ ಶತಮಾನಗಳ ಇತಿಹಾಸವೇ ಇದೆ. ಬನ್ನಿ ಹೇಳ್ತೀವಿ. ಭಾರತದಲ್ಲಿ ಅತ್ಯಂತ ಮೆಚ್ಚಿನ ಸ್ಟ್ರೀಟ್ ಫುಡ್ ಎಂದು ಹೆಸರು ಪಡೆದಿದ್ದು ಪಾನಿಪುರಿ. ಬೀದಿ ಬದಿಯಲ್ಲಿ ಸಿಗುವ ಈ ತಿಂಡಿಗೆ ಫಿದಾ ಆಗದವರೇ ಇಲ್ಲ. ಇದರ ಬಗ್ಗೆ 108 ಮೀಮ್ಸ್ ಬಂದರೂ, ಟ್ರೋಲ್ ಆದ್ರೂ ಕೂಡ ಭಾರತೀಯರು ಎಂದಿಗೂ ಕೂಡ ಪಾನಿಪುರಿಯನ್ನ ಬಿಟ್ಟುಕೊಟ್ಟಿಲ್ಲ. ಈ ಪಾನಿಪುರಿಯನ್ನೇ ಮಾರಿ ಕೋಟಿಗಟ್ಟಲೆ ಗಳಿಸಿದವರಿದ್ದಾರೆ. ಜಿಎಸ್ಟಿಯಿಂದ ನೋಟಿಸ್ ಪಡೆದ ವ್ಯಾಪಾರಿಗಳು ಕೂಡ ಇದ್ದಾರೆ. ಪಾನಿಪುರಿ ನಮ್ಮ ದೇಶದಲ್ಲಿ ಇಷ್ಟೊಂದು ಪ್ರಸಿದ್ಧಿ ಪಡೆಯಲು ಕಾರಣ ಅದರ ಸ್ವಾದ ಮತ್ತು ರುಚಿ. ತಿಂದಷ್ಟು ಇನ್ನಷ್ಟು ತಿನ್ಬೇಕು ಎಂಬ ಆಸೆ ಹುಟ್ಟಿಸುವ ರುಚಿ ಪಾನಿಪುರಿಯಲ್ಲಿದೆ. ಆದ್ರೆ ನಿಮ್ಗೆ ಗೊತ್ತಾ, ಪಾನಿಪುರಿ ಇಂದು ನಿನ್ನೆ ಈ ದೇಶಕ್ಕೆ ಪರಿಚಯವಾಗಿದ್ದಲ್ಲ. ಇದಕ್ಕೆ ಶತಮಾನಗಳ ಇತಿಹಾಸವಿದೆ. ಇದು ಮೂಲತಃ ಎಲ್ಲಿಂದ ಬಂದಿದ್ದು ಅಂತ ಗೊತ್ತಾ? ಪಾನಿಪುರಿ ಬೇರೆ ಯಾವುದೇ ದೇಶದಿಂದಲೂ ಭಾರತಕ್ಕೆ ಬಂದ ತಿಂಡಿಯಲ್ಲ. ಇದು ಮೂಲತಃ ಭಾರತದ್ದೇ. ಇದನ್ನ ಭಾರತೀಯ ಅತ್ಯಂತ ಪ್ರಾಚೀನ ಆಹಾರಗಳಲ್ಲಿ ಪಾನಿಪುರಿ ಕೂಡ ಒಂದು. ಕ್ರಿಸ್ತಪೂರ್ವ 600ನೇ ಇಸ್ವಿಯಲ್ಲಿಯೇ ಇದು ಭಾರತೀಯರ ನೆಚ್ಚಿನ ತಿಂಡಿಯಾಗಿ ಪರಿಚಯಗೊಂಡಿದ್ದು, ಈ ತಲೆಮಾರಿನವರಿಗೂ ಅದರ ರುಚಿಯನ್ನ ಹಾಗೂ ಜನಪ್ರಿಯತೆಯನ್ನ ಕಾಪಾಡಿಕೊಂಡು ಬಂದಿದೆ.